ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಹ್ಞೂ ಸರ್, ಮಾಡಲ್ ಹೇಳಿ ಸರ್ ಅದು.
Sir, two thousand seventeen model sir.
Seventeen ಮಾಡಲ್ಲ. ಯಾವ ಸರ್ ಗಾಡಿ ಇದು?
ಹಾಂ. ಟಾಟಾ ಗಾಡಿ sir, four nought seven B S three.
Tata Four nought seven B S ತ್ರೀನಾ? Mini bus?
ಹೌದು ಸರ್, ಹೌದು ಸರ್.
ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ?
ಸರ್, ಎಫ್ ಸಿ ಆಗಸ್ಟ್ವರೆಗೆ ಇದೆ.
ಹಾಂ.
ಇನ್ಸೂರೆನ್ಸ್ ಸೆಪ್ಟೆಂಬರ್ವರೆಗೆ ಇದೆ.
ಹಾಂ.
ಇದು ಟ್ಯಾಕ್ಸ್ ಬಂದು ಈ ತಿಂಗ್ಳು ಲಾಸ್ಟ್ ಸರ್, ಕಟ್ಕೊಡ್ತೀವಿ ಸರ್ ನಾವೇ.
ಹ್ಞೂ, ಕಟ್ಕೊಡ್ತೀರಾ ಎಲ್ಲ?
ಹೌದು ಸರ್, ಎಫ್ ಸಿ ಇನ್ಸೂರೆನ್ಸ್ ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಟ್ಯಾಕ್ಸ್ ಒಂದು ಕಟ್ಕೊಡ್ತೀವಿ, ಈ ತಿಂಗ್ಳು ಅಷ್ಟೇ ಲಾಸ್ಟ್ ಇರೋದು. ಎಫ್ ಸಿ ಇನ್ನೂ ಇದು ಎರಡು ತಿಂಗಳಿದೆ ಸರ್ ಎಫ್ ಸಿ.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಬಂದು ಸೆಪ್ಟೆಂಬರ್ವರೆಗೆ ಇದೆ.
ಹ್ಞೂ ಟೈರ್ ಗೀರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್?
ಸರ್, ಟೈರ್ ಫ್ರಂಟ್ ಬಂದಿತ್ತು ಒಂದು ಸೆವೆಂಟಿ ಪರ್ಸೆಂಟ್ ಇದಾವೆ ಸರ್.
ಹ್ಞೂ
ಹಿಂದೆ ಬಂದು ನಾಲ್ಕು ರಿಬೆಲ್ಟು ಹೊಸವು ಸರ್, ಫುಲ್ ಇದ್ದಾವೆ.
ಹ್ಞೂ ಹ್ಞೂ
ಒಂದು ಎರಡು ತಿಂಗ್ಳು ಆಗಿದೆ ಸರ್ ಹಾಕಿ ಅದು.
ಹ್ಞೂ ರಿಮೈಂಡ್ ಇದೆ ಹಿಂದ್ಗಡೆ?
ಸರ್?
ರಿಮೈಂಡ್ ಟೈರ್ ಇದೆಯಾ ಹಿಂದೆ?
ಹಾಂ, ರೀಬೆಲ್ಟೆ ಸರ್, ನಾಲ್ಕು ರೀಬೆಲ್ಟೆ ಹೊಸವು.
ಹ್ಞೂ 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 ಹ್ಞೂ
ಒಂದು ಎರಡು ತಿಂಗ್ಳು ಆಗಿದೆ ಸರ್ ಹಾಕಿ. ಡಬಲ್ಲು ರೀಬೆಲ್ಟ್ ಸರ್ ಮಾಡಿಸಿರೋದು.
ಹ್ಞೂ ಹ್ಞೂ ಹೌದು ಸರ್. ಇದು ಓನರ್ ಎಷ್ಟಾಗಿದೆ ಸರ್?
ಸರ್, ನಾವು ನಾಲ್ಕನೇ ಓನರ್ ಸರ್. ನನ್ನ ಹೆಸ್ರಲ್ಲಿ ಇತ್ತು, ಮತ್ತು ನಮ್ಮ ಅಪ್ಪ ಅಪ್ಪ ಅವ್ರ ಹೆಸ್ರಿಗೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕನೇ ಓನರಲ್ಲಿ ಇದೆ. ಮೂರನೇ ಓನರಲ್ಲಿ ಇರಬೇಕಿತ್ತು.
ಹ್ಞೂ ಹ್ಞೂ
ಅದು ಇನ್ನು ಚೇಂಜ್ ಮಾಡ್ಕೊಂಡ್ವಲ್ಲ ನಾವು, ಅದಕ್ಕೋಸ್ಕರ ನಾಲ್ಕನೇ ಓನರಲ್ಲಿದೆ ಸರ್.
ಹ್ಞೂ ಹ್ಞೂ ಹೌದು ಸರ್.
ಹೌದು ಸರ್.
ಹ್ಞೂ ಇದು ಎಲ್ಲಿ ಸರ್ ಲೊಕೇಶನ್ ಇರೋದು ಗಾಡಿ?
Sir, Chikkaballapur district, Bagepalli sir.
Chikkaballapur district ಬಾಗೇಪಲ್ಲಿನಾ?
Bagepalli taluk, Bagepalli sir. ಅಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಸರ್ ಬಾಗೇಪಲ್ಲಿ.
ಏನು ಹೇಳಿದ್ರಿ ಸರ್ ಪ್ರೈಸು?
ಹದಿನೇಳುವರೆ ಸರ್.
ಹದಿನೇಳುವರೆನಾ?
ಹೌದು sir, Seventeen model sir.
ಮಾಡಲ್ಲು? Seventeen ಮಾಡಲ್ಲ.
ಹೌದು ಸರ್.
ಇದು ಕಿಲೋಮೀಟ್ರ್ ಎಷ್ಟಾಗಿದೆ ಅಂದ್ರೆ ಸರ್?
ಸರ್, ಎರಡು ಚಿಲ್ಲರೆ ಓಡಿದೆ ಸರ್.
ಎರಡು ಲಕ್ಷ ಓಡಿದೆ.
ಎರಡು ಲಕ್ಷ ಚಿಲ್ಲರೆ ಹೋಗಿದೆ ಸರ್. ಒಂದು ಹತ್ತು ಸಾವಿರ, ಒಂದು ಹದಿನೈದು ಸಾವಿರ ಓಡಿರ್ಬೋದು.
ಹ್ಞೂ ಇದು ಪ್ರೈಸು ಹದಿನೇಳು ಲಕ್ಷ ಹೇಳಿದ್ರ ಸರ್?
ಹದಿನೇಳುವರೆ ಸರ್.
ಹದಿನೇಳುವರೆನಾ?
ಹೌದು ಸರ್. ನಿಮ್ಮ ಚಾನಲಿಂದ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
ಫೈನಲ್ ಬಂದರೆ? ನೋಡಿ ಸರ್, ಬೇಗ ಸೇಲ್ ಆಗ್ಬೇಕಂದ್ರೆ ಒಂದು ರೀಸನೇಬಲ್ ರೇಟ್ ಹೇಳಿ. ಹ್ಞೂ
ಅಲ್ಲ ಸರ್, ಫುಲ್ ಪರ್ಮಿಟ್ ಗಾಡಿ ಸರ್ ನಮ್ಮದು, twenty two seater,
ಹ್ಞೂ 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 ಹ್ಞೂ
seventeen model sir. Full permit sir, twelve plus one ಅಲ್ಲ sir, twenty two plus one sir, twenty one plus two, twenty two seater sir.
ಹ್ಞೂ ಹ್ಞೂ ಇಲ್ಲ, ಕೆಲವರು ರೇಟ್ ಹೆಚ್ಚು ಕಡಿಮೆ ಹೇಳ್ತಾರೆ, ಸೇಲ್ ಆಗಲ್ಲ ಸರ್, ಅದು ರೇಟ್ ಕಡಿಮೆ ಹಾಕಿ ಅಂತ ಹೇಳ್ತಾರೆ ಮತ್ತೆ ಫೋನ್ ಮಾಡಿ.
ಅಲ್ಲ ಸರ್, ಬಂದರೆ ಹಂಗೆ ಮಾತಾಡೋಣ ಸರ್, ಗಾಡಿ ನೋಡಿ ಓಡಿಸ್ಲಿ.
ಅದಕ್ಕೆಲ್ಲ ಹ್ಞೂ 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 ತಿರ್ಗಿ ತಿರ್ಗಿ ಅಪ್ಲೋಡ್ ಮಾಡೋಕೆ ಬ ಆಗಲ್ಲ ಯೂಟ್ಯೂಬಲ್ಲಿ, ಯಾಕಂದರೆ ಈಗ ಜಾಸ್ತಿ ಹೇಳಿರ್ತಾರೆ ಸರ್, ರೇಟು ಜಾಸ್ತಿ ಆಗಿದೆ ಸರ್, ಇನ್ನೊಂದು ಸ್ವಲ್ಪ ಕಡಿಮೆ ಹಾಕಿಬಿಡಿ ಮತ್ತೆ ಅಪ್ಲೋಡ್ ಮಾಡಿ ಅಂತ ಹೇಳ್ತಾರೆ ಮತ್ತೆ ತಿರ್ಗಿ ಫೋನ್ ಮಾಡಿ.
ಅವ್ರಿಗೆ ಇಷ್ಟ ಆದರೆ ಇನ್ನೂ ಮಾಡೋಣ ಸರ್. ಹಾಂ, ಅದೇ ಸರ್, ಅದೇ ಸರ್. ಸರ್, ಗಾಡಿ ನೋಡಿ ಬನ್ನಿ, ನೋಡಿ ಬನ್ನಿ ಸರ್. ಅವ್ರು ನೋಡೋಕೆ ಹೇಳಿ ಸರ್, ನೋಡಿ ಓಡಿಸ್ಲಿ, ಮೆಕ್ಯಾನಿಕ್ಕು ಬೇಕಾದರೆ ಕರ್ಕೊಂಬರಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಇಷ್ಟ ಆದರೆ ತಗೊಳ್ಳಿ ಸರ್, ತಗೊಳ್ಬಿಡಿ ಸರ್.
ಹ್ಞೂ ಇನ್ನು ಅಲ್ಲಿ ಬಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀರಾ?
ನಾವು ಹೆಂಗೋ ಮಾಡ್ಕೊಡ್ತೀವಿ ಬಿಡಿ ಸರ್, ನೆಗೋಷಿಯಬಲ್. ಹಾಂ, ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ ಸರ್.
ಓಕೆ ಸರ್, ನಿಮ್ಮ ನಂಬರ್ ಇದೇನಾ?
ಇದೇ ನಂಬರ್ ಹಾಕಿ ಸರ್.
ಓಕೆ ಸರ್, ನಿಮ್ಮ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ.
Okay sir.
ನೋಡಿ ಸರ್, ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ.
ಮಾಡ್ತೀವಿ ಸರ್, ಮಾಡ್ತೀವಿ sir.
Okay sir, thank you.
ಅವರು ಪಾಪ ಕಷ್ಟಪಟ್ಟರಲ್ಲ ಸರ್ ತಗೊಳ್ಳೋದು, ಕಮ್ಮಿ ಮಾಡ್ತೀವಿ sir.
Okay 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 sir.
Okay sir, thank you sir.